ನಮಸ್ತೆ ಎಲ್ರಿಗೂ ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒನ್ ಡೇ ಟ್ರಿಪ್ ಈಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ preparation ಮಾಡ್ಕೊತಾ ಇದ್ವಿ. ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ನಾನು ಅಷ್ಟರಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಟ್ಬೇಡ ಅಂದ್ಬಿಟ್ಟು ಈಚೆ ಕಡೆ ಹೋಗ್ತಾ ಇದೀವಿ. ಮಕ್ಕಳನ್ನೂ ಕರ್ಕೊಂಡು ಹೋಗ್ತಾ ಇದೀವಲ್ಲ, ತಿಂಡಿ ಏನಾದರೂ ಮಾಡ್ಕೊಂಡು ಹೋಗೋಣ. ನಮಗೆ ಅಷ್ಟು ಈಚೆ ಕಡೆ ಎಲ್ಲ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಹೋಗೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀವಿ. ಇಡ್ಲಿಗೆ ನೆನೆಸಿ ರುಬ್ಬಿಟ್ಟಿದ್ದೀವಿ. ಸೊ ಇಡ್ಲಿ ಹಾಕ್ಕೊಬೇಕು, ಜೊತೆಗೆ ಸಾಗು ಮಾಡ್ಕೊಳ್ಳೋಣ ಅಂತ. ಹಾಗೆ ಜೊತೆಗೆ ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳೋಣ, ಮಕ್ಕಳು ಕರ್ಕೊಂಡು ಹೋಗ್ತಾ ಇರ್ತೀವಿ, ಮತ್ತು ಟ್ರಾವೆಲ್ ಅಲ್ವಾ ಒನ್ ಡೇ, ಅದಕ್ಕೆ ಏನಾದರೂ ಬೇಕನ್ನಿಸ್ತಾ ಇರುತ್ತೆ. ಈಚೆ ಕಡೆ ತೊಗೊಳೋದಕ್ಕಿಂತ ಮನೇಲಿ ಏನಾದರೂ ತೊಗೊಂಡು ಹೋಗೋಣ ಅಂದ್ಬಿಟ್ಟು ನಿನ್ನೆ ನಮ್ಮ ಹಸ್ಬೆಂಡ್ ಸೌತೆಕಾಯಿ ಎಲ್ಲ ತೊಗೊಂಬಂದಿದ್ರು. ಸೊ ಅದನ್ನು ಕೂಡ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಮೊದಲು ನಾನು ಸಿಪ್ಪೆ ಎಲ್ಲ ತೆಗಿತಾ ಇರಲಿಲ್ಲ, ಸೌತೆಕಾಯಿ ಹಾಗೆ ಹಾಕ್ತಾಯಿದ್ದೆ, ಚೆನ್ನಾಗಿರುತ್ತೆ ಹಾಗೆ ತಿಂದರೆ ಅಂತ. ಬಟ್ ಅದ್ರ ಮೇಲೆ ಔಷಧಿ ಎಲ್ಲ ಹೊಡೆದಿರ್ತಾರಲ್ವ, ಸೊ ತೊಳೆದ್ರೂ ಅದು ಹೋಗಲ್ಲ, ಸಿಪ್ಪೆನೇ ತೆಗಿಬೇಕು ಅಂತ ಹೇಳಿದ್ರು. ಸೊ ಅವಾಗಿಂದ ಸಿಪ್ಪೆ ತೆಗೆದ್ಬಿಟ್ಟು ಸೌತೆಕಾಯಿನ ಕಟ್ ಮಾಡ್ತೀನಿ. ಆ ಕಡೆ ಈ ಕಡೆ ಸ್ವಲ್ಪ ಸೊನೆ ಎಲ್ಲ ತೆಗಿತಾ ಇದ್ದೀನಿ. ಅದನ್ನು ತೆಗ್ದಿಲ್ಲ ಅಂದರೆ ಒಂದೊಂದ್ಸಲಿ ಕೈ ಬಂದ್ಬಿಡುತ್ತೆ, ಒಂದೊಂದ್ಸಲಿ ಚೆನ್ನಾಗಿರುತ್ತೆ, ಒಂದೊಂದ್ಸಲಿ ಕೈ ಕಹಿ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ತೆಗೆದ್ಬಿಟ್ಟು ಹೊಡೆದು ಕಟ್ ಮಾಡಿ ಹಾಕೊತಾ ಇದ್ದೀನಿ. ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಅದು ಬೇಸಿಗೆಗಾಲ ಬೇರೆ, ಅವಾಗವಾಗ ನೀರು ಕುಡಿಬೇಕು ಅಥವಾ ಏನಾದ್ರು ಫ್ರೂಟ್ಸ್ ತಿನ್ನಬೇಕು ಅನಿಸುತ್ತೆ. ಊಟಕ್ಕಿಂತ ಜಾಸ್ತಿ ನೀರಿನ ಪದಾರ್ಥಗಳನ್ನ ತಿನ್ನಬೇಕು ಅಥವಾ ನೀರನ್ನ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸೌತೆಕಾಯಿ ಈ ಥರ ಮನೆಯಿಂದ ಏನಾಗುತ್ತೋ ಆದಷ್ಟು ತೊಗೊಂಡೋಗೋಕ್ಕೆ ನನಗೆ ತುಂಬ ಇಷ್ಟ. ಈಚೆ ಕಡೆ ನನಗೆ ತಿನ್ನೋದಾಗಲಿ ತೊಗೊಳೋದಾಗಲಿ ಅಷ್ಟು ಇಷ್ಟ ಆಗಲ್ಲ. ಒಂದೊಂದ್ಸಲಿ ಹಣ್ಣುಗಳನ್ನ ತೊಗೊಂಡು ತಿಂತೀನಿ, ಅದನ್ನು ಬಿಟ್ಟರೆ
ಈ ಆಯಿಲ್ ಐಟಮ್ಸು, ಕುರ್ಕುರೆ, ಲೇಸು ಈ ಥರದ್ದೇನು ತೊಗೊಳೋದಿಲ್ಲ. ಈ ರೀತಿ ಪ್ರಯಾಣ ಮಾಡುವಾಗ ನಾವು ಯಾವಾಗ್ಲೂ ಎಣ್ಣೆ ಐಟಮ್ಸ್ಗಳನ್ನ ತಿಂದೇ ಇದ್ರೇ ಒಳ್ಳೆಯದು. ದೊಡ್ಡವ್ರಿಗಾಗಲಿ ಚಿಕ್ಕವ್ರಿಗಾಗಲಿ ಒಂಥರ ಹೊಟ್ಟೆ ಎಲ್ಲ ತೊಳಸ್ದಂಗೆ ಆಗುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಬೆಟರ್.
ನಮ್ಮನೇಲಿ ಯಾವಾಗಲೂ ನಾವು ಮತ್ತು ನಮ್ಮ ಹಸ್ಬೆಂಡ್ ಯಾವಾಗಲೂ ಮನೆ ಫುಡ್ಡೇ ಪ್ರಿಫರ್ ಮಾಡ್ತೀವಿ. ಮನೆಯಿಂದನೇ ಏನೇ ಆದರೂ ತೊಗೊಂಡೋಗೋಕೆ ಇಷ್ಟ, ಈಚೆ ಕಡೆದು ಅಷ್ಟು ಇಷ್ಟ ಆಗೋದಿಲ್ಲ, ತುಂಬ ಅಪರೂಪ. ಅದಕ್ಕೋಸ್ಕರ ಕ್ಯಾರೆಟು ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅಮ್ಮಗೆ ಸಾಗು ಮಾಡೋದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಮಕ್ಕಳು ಇನ್ನೂ ಮಲಗಿದ್ದಾರೆ, ನಾಲ್ಕು ಗಂಟೆಗೆ ಎದ್ದಿರೋದು, ಬೇಗ ರೆಡಿ ಆಗಬೇಕು. ನಾವು ಬಸ್ಸಲ್ಲಿ ಹೋಗ್ತಾ ಇರೋದು, ಸೊ ಆರೂವರೆಗೆ ಬಸ್ ಇದೆ, ಅಷ್ಟರಲ್ಲಿ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಹೋಗ್ತಾ ಇದ್ದೀವಿ ಮತ್ತು ಹೇಗೆ ಈ ಸಮ್ಮರಲ್ಲಿ ನಾನು ನನ್ನ ಮಕ್ಕಳಿಗೆ ಒನ್ ಡೇ ಟ್ರಿಪ್ ಹೋಗ್ಬೇಕಂದ್ರೆ ಏನೆಲ್ಲ ಪ್ಯಾಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇರುತ್ತೆ ಅಂತ ತೋರಿಸ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಆದಷ್ಟು ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ಚಿಕ್ಕ ಮಕ್ಕಳಲ್ವಾ, ನಾವಂದರೆ ಸ್ವಲ್ಪ ಅಡ್ಜಸ್ಟ್ ಆಗ್ಬೋದು. ನನ್ನ ಚಿಕ್ಕ ಮಗಳು ಒಂದು ವರ್ಷದ ಪಾಪು, ಅವಳಿಗೆ ಸ್ವಲ್ಪ ಈಚೆ ಕಡೆದೆಲ್ಲ ಕೊಡೋದಕ್ಕಾಗಲ್ಲ, ಅವಳಿಗೆಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಹೋಗಬೇಕು.
ಮಕ್ಕಳಿಗೆ ಎಷ್ಟೇ ಕೇರ್ ಮಾಡಿ ಏನೇ ತೊಗೊಂಡೋದ್ರೂ ಕಮ್ಮಿನೇ ಅಂತ ಅನಿಸುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿದ್ರೆ ತುಂಬ ಅವ್ರಿಗೆ ಇಂಪಾರ್ಟೆಂಟ್ ಕೊಟ್ಟು ಏನು ಬೇಕು ಎಲ್ಲ ಅವಶ್ಯಕತೆ ಇರೋದನ್ನ ತೊಗೊಂಡೋಗ್ಬೇಕು.
ತುಂಬ ದಿನ ಆದಮೇಲೆ, ತುಂಬ ದಿನ ಅಲ್ಲ, ತುಂಬ ವರ್ಷಗಳೇ ಟ್ರಿಪ್ಪು ಈ ಥರ ಹೋಗಿದ್ದು. ಹಸ್ಬೆಂಡ್ ಜೊತೆ ಹೋಗಿ ಕೂಡ ತುಂಬ ದಿನ ಆಗಿದೆ. ಇವಾಗ ಫ್ಯಾ ನಮ್ಮದು ಫ್ರೆಂಡ್ಸ್ ಅಂತ ಹೇಳ್ಬೋದು, ನಮ್ಮ ಮನೆ ಅಕ್ಕಪಕ್ಕದ ಮನೆಯವ್ರ ಜೊತೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ಖುಷಿನೂ ಆಗ್ತಾ ಇದೆ ಹೇಗಿರುತ್ತೆ ಅಂತ. ಮತ್ತು ನನ್ನ ಮಕ್ಕಳನ್ನ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇರೋದು, ಅದೊಂದು ಎಕ್ಸೈಟ್ಮೆಂಟ್ ಇದೆ. ಹೆಣ್ಮಕ್ಳಿಗಂತೂ ಮನೇಲಿ ಸೇಮ್ ರುಟೀನ್ ಇದ್ದೇ ಇರುತ್ತೆ, ಮಾಮೂಲಿ ಕೆಲಸ ಮಾಡ್ತಾನೆ ಇರ್ತೀವಿ. ನಮಗೂ ಸ್ವಲ್ಪ ಚೇಂಜಸ್ ಇರಬೇಕಲ್ವಾ, ಸೊ ಅದಕ್ಕೆ ಹಾಗೆ ಸುಮ್ಮನೆ ಒಂದು ಟ್ರಿಪ್ ಹೋಗ್ಬಿಟ್ಟು ಬರೋಣ ಅಂತ ಹೊರಡ್ತಿದ್ದೀವಿ. ತುಂಬ ದಿನ ಆದಮೇಲೆ ಹೋಗ್ತಾ ಇರೋದ್ರಿಂದ ಒಂಥರ ಹೇಗಿರುತ್ತೆ ಏನೋ ಅಂತ ನನಗೂ ಹೋಗೋಣ ಅಂತ ಖುಷಿಯಾಗಿ ಹೋಗ್ತಾ ಇದ್ದೀನಿ. ನೋಡೋಣ ಹೇಗೆಲ್ಲ ಆಗುತ್ತೆ ಇವತ್ತು ಒನ್ ಡೇ ಟ್ರಿಪ್ಪು ಅಂತ. ಬಾಕ್ಸ್ಗೆಲ್ಲ ಹಾಕ್ಕೊತಾ ಇದ್ದೀನಿ. ಸೌತೆಕಾಯಿ ಒಂದು ಚಿಕ್ಕ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ, ಮಕ್ಕಳು ಆಗ ಕೇಳಿದ್ರೆ ಅಲ್ಲಿ ಕೊಡೋದಕ್ಕೆ ಅಂತ. ಇನ್ನು ಮಿಕ್ಕಿದೆಲ್ಲ ಇನ್ನೊಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ ಎಲ್ರಿಗೂ ಅಂತ ಹೇಳ್ಬಿಟ್ಟು. ಸೊ ಇವಾಗೆಲ್ಲ ರೆಡಿ ಆಯಿತು. ನಾನು ಹೋಗಿ ಮಕ್ಳಿಗೆ ಏಳಿಸಿ ಅವ್ರಿಗೂ ಸ್ನಾನ ಮಾಡಿಸಿ ಆಮೇಲೆ ನಾನು ರೆಡಿ ಆಗಬೇಕು. ಅಷ್ಟರಲ್ಲಿ ಅಮ್ಮ ಬಂದು ಸಾಂಬಾರು ಮಾಡ್ಕೊತಾರೆ, ದೇವ್ರ ಪೂಜೆ ಮಾಡಿಬಿಟ್ಟು. ನಾನು ಮಕ್ಳಿಗೆ ರೆಡಿ ಮಾಡಿಬಿಟ್ರೆ ನಮ್ಮದು ಅರ್ಧ ಕೆಲಸ ಮುಗ್ದಾಗೆ. ಇವಾಗ ಬೇಗ ಬೇಗ ಕೆಲಸ ಮುಗಿಸ್ಕೊಬೇಕು. ಸಮ್ಮರ್ ರಜಾ ಇರೋದ್ರಿಂದ ಸ್ಕೂಲಿಗೆ ರಜಾ ಇದ್ದಾಗಲೇ ಈ ಥರ ಓಡಾಡ್ಕೊಂಬಿಡ್ಬೇಕು. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಎಲ್ಲೂ ಹೋಗೋದಕ್ಕಾಗಲ್ಲ. ಹೋದರೆ ಟೈಮಿಗೆ ಕರೆಕ್ಟಾಗಿ ಬರಬೇಕು, ಒಂಥರ ಟೆನ್ಷನು ಇರುತ್ತೆ ಈಚೆ ಕಡೆ ಹೋದಾಗ. ಮಕ್ಕಳು ಕರ್ಕೊಂಡು ಹೋದ್ರೂ ಒಂಥರ ಚೆನ್ನಾಗಿರತ್ತಲ್ವಾ.
ನಮ್ಮ ಪಕ್ಕದ ಮನೆಯವ್ರ ಜೊತೆನೇ ಹೋಗ್ತಾ ಇರೋದು ತುಂಬ ಚೆನ್ನಾಗಿರತ್ತೆ. ಈ ಥರ ಅಡುಗೆ ಎಲ್ಲ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಅಂದರೆ ನನಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಇವತ್ತು ನಾವೇ ನಮ್ಮ ನಮ್ಮ ಮನೇಲಿ ಎಷ್ಟೆಷ್ಟಾಗುತ್ತೋ ಅಷ್ಟನ್ನ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀವಿ. ಸಖತ್ ಎಂಜಾಯ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಾಯಿತು. ಇವಾಗ ಇಡ್ಲಿಗೆ ಇಟ್ಬಿಟ್ಟು ಹೋಗ್ಬಿಟ್ರೆ ಅಮ್ಮ ಬಂದು ಬೇಯಿಸ್ಕೊಂಡು ತೆಗೆದಿಟ್ಕೊತಾರೆ ಅಂತ ಹೇಳ್ಬಿಟ್ಟು ಇಡ್ಲಿ ಹಾಕ್ತಾಯಿದ್ದೀನಿ. ನೋಡ್ಬೋದು ಸಂಪಣ ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ. ಬೇಸಿಗೆಗಾಲ ಅಲ್ವಾ, ಬೇಗ ಹುಳಿ ಬರುತ್ತೆ. ಈ ರೀತಿ ಬಂದಾಗ ಇಡ್ಲಿ ತುಂಬ ಮೆತ್ತಗೆ ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿ ಏನಾದ್ರು ಈ ಥರ ಉಕ್ಕಿಲ್ಲ ಅಂತಂದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಇಡ್ಲಿ.
ಟೈಮು ಐದೂವರೆ. ನನ್ನ ಮಕ್ಳಿಗೂ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೀನಿ. ನೋಡ್ಬೋದು ಕೂತಿದ್ರೆ ಪಾಪ ಮತ್ತೆ ಮಲ್ಕೊಳ್ಳೇ ಇಲ್ಲ ಅವರು. ಅವ್ರಿಗೂ ನಾ ಐದು ಗಂಟೆಗೆ ಎದ್ದೊಳಿಸಿ ಎಲ್ಲ ರೆಡಿ ಮಾಡಿಸ್ದೆ. ಅದ್ರ ಜೊತೆಗೆ ಸ್ವಲ್ಪ ಪ್ಯಾಕಿಂಗ್ ಕೂಡ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಮಕ್ಳಿಗೆ ಒಂದೊಂದು ಜೊತೆ ಬಟ್ಟೆ ತೊಗೊಂಡಿದ್ದೀನಿ. ತುಂಬ ಚಿಕ್ಕವರಲ್ವಾ, ಅವ್ರಿಗೆ ಸ್ವಲ್ಪ ವಾಮಿಟ್ ಸೆನ್ಸೇಷನ್ ಇದೆ, ಏನಾದರೂ ವಾಮಿಟ್ ಮಾಡಿದ್ರೆ ಇರಲಿ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡೋದಕ್ಕೆ. ಅದ್ರ ಜೊತೆಗೆ ಒಂದು ಟವಲು, ಮತ್ತು ಅವ್ರಿಗೆ ಸ್ವಲ್ಪ ಬೇವ್ಸಲೆಲ್ಲ ಆಗಿದೆ ಸೆಕೆಗೆ, ಅದಕ್ಕೆ ಪೌಡ್ರು ಕ್ರೀಮು ಮಧ್ಯೆ ಹಚ್ಚೋದಕ್ಕೆ ಅಂತ. ಮತ್ತು ನನ್ನ ಮಗಳಿಗೆ ಆಟ ಸಾಮಾನು ಇಷ್ಟ, ಸ್ವಲ್ಪ ಏನಾದರೂ ಹಠ ಮಾಡಿದ್ರೆ ಆಟ ಸಾಮಾನು ಕಟ್ಟಿ ಕೂರ್ಸೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಂದು ಹೆಡ್ಫೋನ್ಸು, ಒಂದು ಬುಕ್ಕು, ಪೆನ್ನು ಮತ್ತು ಸನ್ ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಬುಕ್ ತೊಗೊಂಡಿದ್ದೀನಿ ನನ್ನ ಮಗಳು ಬೇಜಾರು ಅಂತಂದರೆ ಅವಳಿಗೆ ಓದೋದಕ್ಕೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಒಂದು ಟವಲು, ಒಂದು ಬ್ಯಾಗು, ಛತ್ರಿ ತೊಗೊಂಡಿದ್ದೀನಿ ಬಿಸಿಲೇನಾದರೂ ಇದ್ದರೆ ಹಿಡ್ಕೊಂಡು ಹೋಗೋಕ್ಕೆ ಅಂತ. ಮೇಯ್ನು ವಾಟರ್ ಬಾಟಲು ನನ್ನ ಮಕ್ಕಳಿಗೆ ಮತ್ತು ನನಗೆ, ಚಿಕ್ಕವಳಿಗೆ ಸಪ್ರೇಟ್ ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸೈಡ್ ಬ್ಯಾಗ್ ತೊಗೊಂಡಿದ್ದೀನಿ, ಸ್ಲಿಂಗ್ ಬ್ಯಾಗು. ತುಂಬ ಎಮರ್ಜೆನ್ಸಿ ಇರುವಂಥ ಪರ್ಸು ಮತ್ತು ಮೊಬೈಲ್ ಇಟ್ಕೊಳ್ಳೋದಕ್ಕೆ, ಮತ್ತು ಸ್ನ್ಯಾಕ್ಸು. ಇದಿಷ್ಟನ್ನು ಪ್ಯಾಕ್ ಮಾಡ್ಕೊಬೇಕು. ಒಂದೆರಡು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಮಕ್ಳಿಗೆ ಬರೀ ಸೌತೆಕಾಯಿ ಅಷ್ಟೇ ಕೊಟ್ಟರೆ ತಿನ್ನೋದಿಲ್ಲ, ಇರಲಿ ಅಂದ್ಬಿಟ್ಟು ಒಂದೆರಡು ನಂದಿನಿ ಕುಕ್ಕೀಸ್ ಇತ್ತು, ಸೊ ಅದು ಕೂಡ ಹಾಕ್ಕೊಂಡಿದ್ದೀನಿ. ಫಸ್ಟು ಮಕ್ಕಳು ಬಟ್ಟೆಗಳನ್ನ ಒಂದು ಸಪ್ರೇಟ್ ಬ್ಯಾಗ್ ಹಾಕ್ಕೊಂಡ್ಬಿಡ್ತೀನಿ. ಅವಳದು ಡೈಪರು ಎಲ್ಲ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಚಿಕ್ಕ ಮಗು ಅಲ್ವಾ, ಇವಾಗ ಎದ್ದಿದೆ ಸಂಜೆ ತನಕ. ಸೊ ಅವಾಗವಾಗ ಚೇಂಜ್ ಮಾಡಬೇಕಾಗತ್ತೆ, ಅಥವಾ ವಾಮಿಟ್ ಏನಾದರೂ ಮಾಡಿದ್ರೆ ಡ್ರೆಸ್ ಚೇಂಜ್ ಮಾಡಬೇಕಾಗತ್ತೆ. ಸೊ ಮುನ್ನೆಚ್ಚರಿಕೆಯಾಗಿ ತೊಗೊಳ್ಳೋಣ ಅಂದ್ಬಿಟ್ಟು ಒಂದೊಂದು ಡ್ರೆಸ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮತ್ತು ಎರಡು ಒಂದೆರಡು ಕರ್ಚೀಫು, ಕೈ ಎಲ್ಲ ಸೆಕೆ ಅಲ್ವಾ, ಈಗ ಏನು ತೊಗೊಂಡ್ರು ಕಮ್ಮಿನೇ. ಕರ್ಚೀಫ್ಸು ಮತ್ತು ಚಿಕ್ಕ ಚಿಕ್ಕ ಟವಲ್ಗಳು ಒಂದೆರಡು ತೊಗೊಂಡಿದ್ದೀನಿ. ಸೊ ಮಕ್ಕಳಿರೋದ್ರಿಂದ ನನಗೆ ಎಷ್ಟು ತೊಗೊಂಡ್ರೂ ಕಮ್ಮಿ ಅನಿಸ್ತಾ ಇರುತ್ತೆ. ಸೊ ಆದಷ್ಟು ಟವಲ್ಗಳೆಲ್ಲ ತೊಗೊಂಡು ಚಿಕ್ಕ ಚಿಕ್ಕದು ಒಂದು ಬ್ಯಾಗು, ಅಕಸ್ಮಾತ್ ಅಲ್ಲಿ ಏನಾದರೂ ತೊಗೊಂಡು ಬಂದರೆ ಅಥವಾ ತೊಗೊಂಡೋಗೋದಕ್ಕೆ ಇರಲಿ ಕ್ಯಾರಿಗೆ ಅಂತ ಹೇಳ್ಬಿಟ್ಟು. ನನಗೆ ಪ್ಲಾಸ್ಟಿಕ್ ಕವರ್ಸು ಅಷ್ಟೆಲ್ಲ ಈಸ್ಕೊಳ್ಳೋಕೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅದು ತೊಗೊಂಡೆ. ಇದು ಪೌಡರ್ ಬಂದು ನನ್ನ ಮಕ್ಕಳಿಗೆ ಸ್ವಲ್ಪ ಬೆವರ್ಸಲ್ಲಿ ಜಾಸ್ತಿ ಆಗಿಬಿಟ್ಟಿದೆ, ಸೊ ಅದಕ್ಕೆ ಇದನ್ನು ರೆಫರ್ ಮಾಡಿದ್ದಾರೆ ಹಾಕಿ ಅಂತ. ಅದು ಹಾಕಿದ್ಮೇಲೆ ತುಂಬ ಕಮ್ಮಿ ಆಗಿದೆ. ಜಾಸ್ತಿ ಸ್ವೆಟ್ ಆದಾಗ ಅಲ್ಲೇ ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಸಿ ಪೌಡ್ರು ಕ್ರೀಮ್ ಹಾಕಿದ್ರೆ ಬೇಗ ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ಅದು ಕೂಡ ತೊಗೊಂಡೆ.
ಅದ್ರ ಜೊತೆಗೆ ಮಾಮೂಲಿ ಒಂದು ಮೊಬೈಲು ನಂದು, ಮತ್ತು ಸ್ವಲ್ಪ ಕ್ಯಾಶು. ಕ್ಯಾಶೆಲ್ಲ ಇವಾಗೇನು ಅಷ್ಟೊಂದು ಕ್ಯಾರಿ ಮಾಡೋ ಹಾಗಿಲ್ಲ, ಎಲ್ಲ ಫೋನ್ಪೇಲೇ ಆಗುತ್ತೆ. ಆದರೂ ಬೇಕಲ್ವಾ ಸ್ವಲ್ಪ ಕ್ಯಾಶ್ ಒಂಚೂರು ಪರ್ಸಲ್ಲಿ. ಸೊ ಇದಿಷ್ಟು ತೊಗೊಂಡೋಗ್ತಾ ಇದ್ದೀನಿ. ಮೇಯ್ನ್ ಬಂದು ನೀರು ಬಾಟಲು, ಅದಂತೂ ಎಷ್ಟು ತೊಗೊಂಡೋದ್ರೂ ಸಾಕಾಗೋದಿಲ್ಲ, ಮಧ್ಯೆ ಮಧ್ಯೆ ಖಾಲಿ ಆಗ್ತಾನೇ ಇರುತ್ತೆ. ಅದಕ್ಕೆ ದೊಡ್ಡ ಬಾಟ್ಲು ನನಗೆ ಮತ್ತು ನನ್ನ ಮಕ್ಕಳಿಗೆ ಚಿಕ್ಕದು ಅವಳಿಗೆ ಒಂದು ಬಾಟಲ್ ತೊಗೊಂಡಿದ್ದೀನಿ ಕುಡಿಯೋದಕ್ಕೆ ಅಂದ್ಬಿಟ್ಟು ಈ ಬಾಟಲ್ ತೊಗೊಂಡೆ. ಯಾಕೆಂದರೆ ಮಕ್ಕಳಿಗೆ ಬಸ್ಸಲ್ಲಿ ಕೊಡೋದಕ್ಕೂ ಈಸಿ ಆಗುತ್ತೆ. ಸೊ ಅದಕ್ಕೆ ಅವಳಿಗೆ ಆ ಬಾಟಲ್ ತೊಗೊಂಡಿದ್ದೀನಿ. ಸೊ ಇವಾಗ ಪ್ಯಾಕಿಂಗ್ ಎಲ್ಲ ಆಯಿತು. ಬನ್ನಿ ನಾನು ಬೇಗ ರೆಡಿ ಆಗಿಬಿಡ್ತೀನಿ, ಬೇಗ ಬೇಗ ಹೊರಡೋಣ, ಲೇಟ್ ಮಾಡ್ಕೊಬಾರ್ದು. ತುಂಬ ದಿನದಿಂದ ನಾನು ಇದನ್ನ ಟ್ರೈ ಮಾಡಿ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಮೊದಲು ತುಂಬ ಲೇಟ್ ಮಾಡ್ತಾಯಿದ್ದೆ, ಯಾವಾಗಲೂ ರೆಡಿ ಆಗು ಅಂದರೆ ಹೇಳಿದ್ದಕ್ಕಿಂತ ಅರ್ಧ ಗಂಟೆ ಲೇಟಾಗಿ ರೆಡಿ ಆಗ್ತಾಯಿದ್ದೆ. ಬಟ್ ಇವಾಗ ಒಂದು ಮೂರು ನಾಲ್ಕು ಸಲಿಯಿಂದ ಸ್ವಲ್ಪ ಬೇಗ ರೆಡಿ ಆಗೋದು ಕಲ್ತ್ಕೊಂಡಿದ್ದೀನಿ. ಟೈಮ್ನ ಬೇಗ ಏನು ಹೇಳ್ತಾರೆ ಕೀಪಪ್ ಮಾಡ್ತಾ ಇದ್ದೀನಿ. ಕರೆಕ್ಟ್ ಟೈಮ್ಗೆ ರೆಡಿ ಆಗೋಣ, ಟೈಮ್ ಮಾಡೋದು ಬೇಡ ಅಂತ. ಇವತ್ತು ಹಾಗೆ ಬೇಗ ರೆಡಿ ಆಗೋಣ, ನನ್ನಿಂದ ಲೇಟ್ ಆಗೋದು ಬೇಡ. ಆರೂವರೆಗೆ ಬಸ್ ಇರೋದು, ಸೊ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು, ಟೈಮಿಗೆ ಕರೆಕ್ಟಾಗಿ ಹೋಗಬೇಕು. ಸೊ ಅದಕ್ಕೋಸ್ಕರ ನಾನು ರೆಡಿಯಾಗಿ ಬರೋಷ್ಟರಲ್ಲಿ ಅಮ್ಮ ಇಡ್ಲಿ ಎಲ್ಲ ತೆಗಿತಾ ಇದ್ದಾರೆ, ಬಾಕ್ಸ್ಗೆಲ್ಲ ಹಾಕ್ಕೊತಾ ಇದ್ದಾರೆ. ನನ್ನ ಚಿಕ್ಕ ಮಗಳು ಕೂಡ ಕೂತಿದ್ದಾಳೆ, ನೋಡ್ಬೋದು. ಸಾಗು ಕೂಡ ರೆಡಿಯಾಗಿದೆ. ಎಲ್ಲ ಸಪ್ ಸಪ್ರೇಟ್ ಒಂದೊಂದು ಬಾಕ್ಸ್ ಹಾಕೊಂಡ್ಬಿಡ್ತೀವಿ. ಅಲ್ಲಿ ಬಸ್ಸಲ್ಲಿ ಹೋಗುವಾಗ ಮಧ್ಯದಲ್ಲಿ ತಿಂಡಿಗೆ ಬಿಡ್ತಾರಲ್ವಾ, ಸೊ ಅಲ್ಲೆಲ್ಲಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ರೆಡಿ ಆಯಿತು. ಬನ್ನಿ ಇವಾಗ ಎಲ್ಲರೂ ಕೆಳಗಡೆ ಕಾಯ್ತಾ ಇದ್ದಾರೆ, ಹೋಗೋಣ. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಕೂಡ ನಿಮಗೆ ತೋರಿಸ್ತೀನಿ.
ತಣ್ಣೀರು ಸ್ನಾನ ಮಾಡ್ಕೊಂಬಂದರು ಎಷ್ಟು ಸೆಕೆ ಆಗ್ತಾಯಿದೆ ಗೊತ್ತಾ? ಯಪ್ಪ, ಬೆಳ ಬೆಳಗ್ಗೆನೇ ಇಷ್ಟೊಂದು ಸೆಕೆ.
ಅಷ್ಟರಲ್ಲಿ ನೋಡ್ಬೋದು ಬೆಳಕು. ಇನ್ನೂ ಟೈಮ್ ಆರು ಕಾಲು, ಅಷ್ಟರಲ್ಲಿ ಎಷ್ಟು ಬೆಳಕಾಗಿದೆ ನೋಡಿ, ತುಂಬ ಬೆಳಕಾಗ್ಬಿಟ್ಟಿದೆ. ಇವಾಗಂತೂ ತುಂಬ ಬೇಗ ಬೆಳಕು ಜಾಸ್ತಿ ಹಗಲಿರುತ್ತೆ. ಸಂಜೆನೂ ಅಷ್ಟೇ ತುಂಬ ಬೇಗ ಕತ್ಲಾಗಲ್ಲ, ತುಂಬ ಹೊತ್ತಾದ್ಮೇಲೆ ಕತ್ಲಾಗುತ್ತೆ. ನೋಡ್ಬೋದು ಇವಾಗೆಲ್ಲ ಹೊರಡ್ತಾ ಇದ್ದೀವಿ. ಯಾರ್ಯಾರು ಬರ್ತಾ ಇದ್ದೀವಿ ಅಂದರೆ ರೂಪಕ್ಕ, ರೂಪಕ್ಕನ ಮಗಳು ಕಲ್ಪಿತಾ, ನನ್ನ ಮಗಳು, ಅಮ್ಮ ಮತ್ತು ನಂದು ಚಿಕ್ಕ ಮಗಳು, ಮತ್ತು ಅಮ್ಮನ ಫ್ರೆಂಡ್ ಇನ್ನೊಬ್ ಇನ್ನೊಬ್ರು ಇದ್ದಾರೆ ಸರೋಜಮ್ಮ ಅಂತ ಅವರು. ಇದಿಷ್ಟು ಜನ ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ಒಂದು ಐದು ನಿಮಿಷಕ್ಕೆ ಬಸ್ ಬಂತು. ಡೈರೆಕ್ಟ್ ಮಂಡ್ಯದಿಂದನೇ ಬಸ್ ಇದೆ. ಸೊ ಸಖತ್ ಖುಷಿ ಆಗ್ತಾಯಿದೆ. ಫಸ್ಟು ಟೈಮು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇರೋದು ಬಸ್ಸಲ್ಲಿ ಟ್ರಿಪ್ಪು ಅಂತ ಚೆನ್ನಾಗಿ ಅನಿಸ್ತಾಯಿತ್ತು. ಬಟ್ ಏನಂದರೆ ಎಲ್ಲರೂ ಅದೇ ಪ್ಲೇಸ್ಗೆ ಹೋಗ್ತಾ ಇರೋದ್ರಿಂದ ಫುಲ್ ರಶ್ ಆಗಿಬಿಟ್ಟಿತ್ತು. ಸೀಟು ಎಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಒಂದೊಂದು ಒಂದೊಂದು ಖಾಲಿತ್ತು. ಸೊ ಅದಕ್ಕೆ ಅಲ್ಲಿ ಇಲ್ಲಿ ಕೂತಿದ್ದೀವಿ. ಅದ್ರ ಜೊತೆಗೆ ಮಕ್ಕಳು, ನನ್ನ ಮಗಳು ಬೇಗ ಇದ್ದಿದ್ಲಲ್ವ, ಸೊ ಅಲ್ಲೇ ಮಲ್ಕೊಂಡ್ಬಿಟ್ಲು. ನಾ ಇಲ್ಲಿ ಬಾ ಅಂದ್ರೂ ನಾನು ಇಲ್ಲ ಅಲ್ಲೇ ಕೂತ್ಕೊತೀನಿ ಅಂದ್ಬಿಟ್ಟು ಅಲ್ಲೇ ಕೂತಿದ್ದಾಳೆ. ಫ್ರಂಟಲ್ಲಿ ಜಾಗ ಖಾಲಿ ಇತ್ತಲ್ವ, ಎಲ್ಲರೂ ಅಲ್ಲೇ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿದೆ ಜರ್ನಿ ಮಾತ್ರ, ನನಗಂತೂ ಸಖತ್ ಇಷ್ಟ ಆಯಿತು. ಈ ಪ್ಲೇಸ್ನ ನೋಡಿದ್ರೆ ನೀವು ಗೆಸ್ ಮಾಡ್ಬೋದು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. ಒನ್ ಡೇ ಮಂಡ್ಯದಿಂದ ಎಲ್ಲಿಗೆ ಹೋಗಿ ಬರ್ಬೋದು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಸಖತ್ತಾಗಿತ್ತು ಈ ಟ್ರಿಪ್ ಅಂತೂ, ನಾನು ಸಖತ್ ಎಂಜಾಯ್ ಮಾಡಿದ್ದೆ. ಮೊದಲೇ ಎರಡು ಸಲ ಹೋಗಿದ್ರು, ನಾನು ಈ ರೀತಿ ನೋಡೇ ಇರಲಿಲ್ಲ. ತುಂಬ ಖುಷಿ ಆಯಿತು. ಟ್ರಾವೆಲ್ನ ಎಂಜಾಯ್ ಮಾಡೋರು ಈ ಪ್ಲೇಸಿಗೆ ಬಂದರೆ ಸಖತ್ತಾಗಿರುತ್ತೆ. ಕಾಡು ಬೆಟ್ಟ ಎಲ್ಲ ನೋಡೋದಕ್ಕಂತೂ ಸಖತ್ತಾಯಿತು. ನನ್ನ ಮಗಳೂ ಅಷ್ಟೇ ತುಂಬ ಎಂಜಾಯ್ ಮಾಡಿದ್ಲು. ನಾವು ಒನ್ ಡೇ ಟ್ರಿಪ್ಪು ಹೋಗಿದ್ದು ಸುಸ್ತು ಅನ್ಸೇ ಇಲ್ಲ. ಈಗ ಎಲ್ಲಾದರೂ ಹೋಗಿ ಬಂದರೆ ಸಾಕಪ್ಪ ಅನ್ಸುತ್ತಲ್ವ, ಆ ರೀತಿ ಅನಿಸೇ ಇಲ್ಲ. ಸಖತ್ತಾಗಿತ್ತು ಜರ್ನಿ ಪೂರ್ತಿ ಸೂಪರಾಗಿತ್ತು ಮಾತ್ರ. ನನಗಂತೂ ಸಖತ್ ಇಷ್ಟ ಆಯಿತು. ನಾವೆಲ್ಲಿ ಹೋಗ್ತಾ ಇದ್ದೀವಿ, ಎಲ್ಲಿ ಹೇಗೆ ಎಂಜಾಯ್ ಮಾಡಿದ್ವಿ, ಹೇಗಿತ್ತು ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಮತ್ತೆ ಸಿಗೋಣ.